Drone Prathap ಅವರ ಒಂದು ವೋಟಿಂಗ್ ರಿಸಲ್ಟ್ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ. ಸೊ ಯಾಕಂದ್ರೆ ಪ್ರತಾಪ್ ಅವರ ಒಂದು ವೋಟ್ ಕಂಪ್ಲೀಟ್ ಆಗಿ ಒಂದು ರೀತಿಯಲ್ಲಿ ಟ್ವಿಸ್ಟ್ ಬದಲಾವಣೆಗಳಾಗಿದೆ. ನಿನ್ನೆ ತನಕನೇ ಬೇರೆ ಇತ್ತು ಪಿಕ್ಚರ್, ಇವತ್ತೇ ಬೇರೆ ಇದೆ. ಸೊ ಟಾಪ್ 3 ಕಂಟೆಸ್ಟೆಂಟ್ ಒಳಗಡೆ ಪ್ರತಾಪ್ ಅವರು ಇದ್ದೇ ಇರ್ತಾರೆ. ಜೊತೆಗೆ ಫಸ್ಟ್ ಅಥವಾ ಸೆಕೆಂಡ್ ಬರೋದು ಗ್ಯಾರಂಟಿ. ಕಾರ್ತಿಕ್ ಅವರ ಜೊತೆ ಪೈಪೋಟಿ ಅಂತೆ. ಸೊ ಅಷ್ಟರ ಮಟ್ಟಿಗೆ ಈಗ ಮತ್ತೆ ಹೊಸದಾಗಿ ಏನ್ ಮಾಡಿದ್ದಾರೆ ಅಂದ್ರೆ ವೋಟಿಂಗ್ ಒಂದು ಕೌಂಟ್ ಅನ್ನು ಕೂಡ ರಿವೀಲ್ ಮಾಡ್ತಿದ್ದಾರೆ, ಎಷ್ಟು ನಂಬರ್ ಆಫ್ ವೋಟ್ಸ್ ಬಂದಿದೆ ಅಂತ. 26 ಲಕ್ಷ ಚೇಂಜ್ ವೋಟ್ಸ್ ವರ್ತೂರ್ ತುಕಾಲಿ ಸಂತೋಷ್ ಅವರಿಗೆ ಬಂದಿರುತ್ತೆ. ಅದೇ ರೀತಿ ಪ್ರತಾಪ್ ಅವರಿಗೆ, ಕಾರ್ತಿಕ್ ಅವರಿಗೆ, ಸಂಗೀತ ಅವರಿಗೆಲ್ಲ ಕೋಟಿ ಕೂಡ ದಾಟಾಗಿದೆ, 1.5 ಕೋಟಿ ಕೂಡ ಬಂದಿರಬಹುದಾಗಿರುತ್ತೆ. ಸೊ ನೋಡೋಣ, ಇವತ್ತು ಕಂಪ್ಲೀಟ್ ಆಗಿ ರಿವೀಲ್ ಆಗುತ್ತೆ. ಸುದೀಪ್ ಸರ್ ಕೂಡ ಬಹಳಷ್ಟು ರೀತಿಯಲ್ಲಿ ಆಶ್ಚರ್ಯ ಪಡ್ತಾರೆ, ಏನ್ ನಿಮಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇಷ್ಟೊಂದಿದೆ, ಯಾವ ಒಂದು ಸೀಸನ್ ಅಲ್ಲಿಯೂ ಕೂಡ ಇಷ್ಟೊಂದು ಕ್ರೇಜ್ ಇರಲಿಲ್ಲ, ಇಷ್ಟೊಂದು TRP ಇರಲಿಲ್ಲ, ಈ ಲೆವೆಲ್ಗೆ ಒಂದು TRP controversy ಎಲ್ಲವೂ ಕೂಡ ಆಗಿದೆ, ನಿಜಕ್ಕೂ ಕೂಡ ನೀವು ಸೂಪರ್ ಗ್ರೇಡ್ ಅನ್ನು ಕೂಡ ಎಲ್ಲರಿಗೂ ವಿಶ್ ಮಾಡಿದ್ದಾರೆ ಸುದೀಪ್ ಸರ್. ಜೊತೆಗೆ ಆಶ್ಚರ್ಯ ಕೂಡ ಪಟ್ಟಿದ್ದಾರೆ ಇಷ್ಟೊಂದೆಲ್ಲ ವೋಟ್ಸ್ ಅನ್ನ ಪಡೆದುಕೊಂಡಿರೋದಕ್ಕೆ. ಪ್ರತಾಪ್ ಅವರಿಗಂತೂ fans next level craze promotion ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಜೊತೆಗೆ ದಾನ ಧರ್ಮ ಮಾಡಿದ್ದಾರೆ, ಹೆಲ್ಪನ್ನು ಮಾಡಿದ್ದಾರೆ. ಈ ರೀತಿಯ ಒಂದು ಕಮೆಂಟ್ಸ್ಗಳ ಮೂಲಕ ಆಗಿರ್ಬೋದು, ಬೇರೆ ಬೇರೆ ಫ್ಯಾನ್ ಪೇಜ್ಗಳಾಗಿರ್ಬೋದು, ಎಲ್ಲವೂ ಕೂಡ ಈ ರೀತಿಯ ಒಂದು ಪ್ರಮೋಟ್ ಮಾಡಿದೆ. ಸೊ ಪ್ರತಾಪ್ ಅವರು ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಪ್ರತಾಪ್ ಅವರಿಗೆ ಜಾಸ್ತಿ ಚಾನ್ಸಸ್ ಇದೆ. ಪ್ರತಾಪ್ ಮತ್ತು ಕಾರ್ತಿಕ್ ಒಂದು ಕ್ರೇಜ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂದ್ರೆ ಸುದೀಪ್ ಸರ್ ಅವರ ಒಂದು ವೋಟಿಂಗ್ ರಿಸಲ್ಟ್ ಅನ್ನ ನೋಡಿ ಅವರು ಕೂಡ ಬಹಳಷ್ಟು ರೀತಿಯಲ್ಲಿ ಆಶ್ಚರ್ಯ ಕೂಡ ಪಟ್ಟಿದ್ದು. ನೋಡ್ಬೇಕು ಯಾವ ರೀತಿ ಅವರೊಂದು ಇದನ್ನ ಸ್ವೀಕರಿಸ್ತಾರೆ, ಜೊತೆಗೆ ಯಾವ ರೀತಿ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡ್ತಾರೆ ಅಂತ.